Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಅವತ್ತು ಮನೆಯಲ್ಲಿ ಅಮ್ಮನ ಜೊತೆ ಸ್ವಲ್ಪ ಕಿರಿಕ್ ಮಾಡಿಕೊಂಡು ಬಂದಿದ್ದೆ. ಅಂಥ ಸೀರಿಯಸ್ ಮ್ಯಾಟರ್ ಏನಲ್ಲ, ಮದುವೆ ಮಾಡ್ಕೋ ಅಂತ ಒಂದೇ ರಾಗ ನನ್ನಮ್ಮಂದು. ಅವತ್ತು ಭಾನುವಾರ, ನನ್ನಮ್ಮನ ಮದುವೆ ರಾಗ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಇವತ್ತು ಮಧ್ಯಾಹ್ನ ಹುಡುಗಿ ನೋಡೋಕೆ ಹೋಗ್ತಿದ್ದೀವಿ, ನೀನು ನನ್ನ ಜೊತೆ ಬರ್ತಿದೀಯಾ ಅಷ್ಟೇ ಅಂತ ಹೇಳಿದ್ದರು. ನಾನು ಅಲ್ಲಿಂದ ತಪ್ಪಿಸಿಕೊಳ್ಳೋಕೆ ಏನು ಮಾಡಲಿ ಅಂತ ಯೋಚನೆ ಮಾಡಿ ಕೊನೆಗೆ ಅಮ್ಮಂಗೆ ಗೊತ್ತಾಗದೇ ಇರೋ ಹಾಗೆ ಕಳ್ಳಬೆಕ್ಕಿನ ಥರ ಮನೆಯಿಂದ ಆಚೆ ಬಂದಿದ್ದೆ. ಕಾರ್ ತಗೊಂಡ್ರೆ ಸತ್ತಿಗೆ ಗೊತ್ತಾಗುತ್ತೆ ಅಂತ ಬೈಕ್ನ ಮನೆಯಿಂದ ಸ್ವಲ್ಪ ದೂರ ತಳ್ಳಿಕೊಂಡು ಬಂದು ಆಮೇಲೆ ಆಫೀಸ್ನಲ್ಲಾದರೂ ಸಂಜೆವರೆಗೆ ಟೈಮ್ ಪಾಸ್ ಮಾಡಿ ಬರೋಣ ಅಂತ ಹೊರಟೆ. ಅಂದ ಹಾಗೆ ಮದುವೆ ಅಂದರೆ ಇಷ್ಟ ಇಲ್ಲ ಅಂತ ಏನಲ್ಲ, ಆದರೆ ಯಾಕೋ ಇಲ್ಲಿಯವರೆಗೂ ಯಾವ ಹುಡುಗಿನೂ ಇಷ್ಟ ಆಗಿರಲಿಲ್ಲ. ನನ್ನ ಹುಡುಗಿ ಹೀಗೆ ಇರಬೇಕು ಅನ್ನೋ ಸುಮಾರು ಆಸೆ ಕನಸುಗಳಿತ್ತು. ನನ್ನಮ್ಮನ ಜೊತೆ ಹೋಗಿ ಒಂದು ಸಲ ಹುಡುಗಿ ನೋಡಿದ ತಕ್ಷಣ ಅವಳಲ್ಲಿ ನಾನು ಇಷ್ಟಪಡೋ ಅಂತ ಗುಣಗಳು ಇರುತ್ತೋ ಇಲ್ಲೋ ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ನನ್ನವಳು ನನಗೆ ಸಿಗಲಿ, ಸಿಗ್ತಾಳೆ ಅನ್ನೋ ನಂಬಿಕೆಯಿಂದ ಯಾವ ಹುಡುಗಿ ನೋಡೋ ಶಾಸ್ತ್ರಕ್ಕೂ ನಾನು ಒಪ್ಪಿರಲಿಲ್ಲ. ಆದರೆ ಅದನ್ನೇ ನಮ್ಮಮ್ಮ ನನಗೆ ಮದುವೆ ಅಂದ್ರೇನೆ ಇಷ್ಟ ಇಲ್ಲ ಅಂತ ತಿಳ್ಕೊಂಡಿದ್ರು. ಅವರಿಗೋ ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಸೊಸೆನ ಮನೆಗೆ ಕರೆತರೋ ಆಸೆ. ಯಾಕಂದ್ರೆ ನನ್ನಪ್ಪ ಅಮ್ಮ ಇಬ್ಬರಿಗೂ ಹೆಣ್ಣು ಮಗು ಅಂದರೆ ತುಂಬ ಆಸೆ. ಆದರೆ ಅವರಿಗಿರೋದು ನಾನೊಬ್ಬನೇ ಮಗ. ಅದಕ್ಕೆ ಆದಷ್ಟು ಬೇಗ ನನಗೆ ಮದುವೆ ಮಾಡಿ ಬರೋ ಸೊಸೆಯಲ್ಲೇ ಮಗಳನ್ನ ಕಾಣೋ ಆಸೆ. ನನಗೂ ನನ್ನ ಕನಸಿಗೆ ಒತ್ತಾಸೆಯಾಗಿರೋ ನನ್ನ ಅಪ್ಪ ಅಮ್ಮನ ಥರ ನೋಡಿಕೊಳ್ಳೋ ಅಂತ ಹುಡುಗಿನೇ ಸಿಗ್ಲಿ ಅಂತ ಆಸೆ. ಆದರೆ ಇಷ್ಟು ದಿನ ಅವಳು ನನಗೆ ಕಾಣಿಸಿರಲಿಲ್ಲ. ಆ ನನ್ನ ಯಜಮಾನಿನ ಮೊದಲ ಬಾರಿ ನಾನು ನೋಡಿದ ದಿನ ಆವತ್ತೆ. ಆಫೀಸ್ ಕಡೆಗೆ ಬೈಕ್ ಸ್ಟಾರ್ಟ್ ಮಾಡಿದವನು ಬ್ರೇಕ್ ಹಾಕಿದ್ದು ಸಿಗ್ನಲ್ನಲ್ಲೇ. ನನ್ನ ಮುಂದೆ ಒಂದು ಸ್ಕೂಟಿ ನಿಂತಿತ್ತು. ಅದರಲ್ಲಿ ಒಂದು ಹುಡುಗಿ ಕೂತಿದ್ದಳು. ಅವಳ ಸೊಂಟ ಹಿಡಿದುಕೊಂಡು ಸುಮಾರು ಮೂರು ವರ್ಷದ ಪುಟ್ಟ ಹುಡುಗ ಅವಳನ್ನ ತಬ್ಬಿ ಕೂತಿದ್ದ.
ಮೆರೂನ್ ಕಲರ್ ಸೀರೆ ಉಟ್ಟಿದ್ಲು. ಅದು ಅವಳ ಗೋಧಿ ಬಣ್ಣಕ್ಕೆ ಚೆನ್ನಾಗಿ ಒಪ್ಪುತ್ತಿತ್ತು. ನೀಟಾಗಿ ಜಡೆ ಹೆಣೆದು ಮಲ್ಲಿಗೆ ಹೂ ಮುಡಿದಿದ್ದಳು. ಸಂಯುಕ್ತ ದೇವಸ್ಥಾನಕ್ಕೆ ಹೋಗಿ ಬಂದಿದ್ಲು ಅನ್ಸುತ್ತೆ. ಮಿರರ್ನಲ್ಲಿ ಅವಳ ಅರ್ಧ ಮುಖ ಮಾತ್ರ ಕಾಣುತ್ತಿತ್ತು. ಯಾಕೋ ಅವಳನ್ನ ನೋಡಿ ಹೃದಯದ ತಾಳ ತಪ್ಪಿದಂತಿತ್ತು. ಇವಳೇ ನನ್ನ ಹುಡುಗಿ ಇರಬಾರದ ಅನ್ನಿಸಿತ್ತು. ಅದಕ್ಕೆ ಅವಳ ಕಾಲಲ್ಲಿ ಕಾಲುಂಗರ ಇದೆಯಾ ಅಂತ ಹುಡುಕುತ್ತಿದ್ದೆ. ಇರಲಿಲ್ಲ. ಆದರೆ ಬೇರೇನೋ ಗೊಂದಲದಲ್ಲಿದ್ದೆ. ಅಷ್ಟರಲ್ಲಿ ಆ ಪುಟ್ಟ ಹುಡುಗ ಅತ್ತೆ ಅತ್ತೆ ಅಂತ ಏನೋ ಕೇಳುತ್ತಿದ್ದ. ನನ್ನ ಗೊಂದಲಕ್ಕೆ ಉತ್ತರನೂ ಸಿಕ್ತು. ಹಾಗೆ ಬಾಯಿಗೆ ಲಡ್ಡು ಬಂದು ಬಿದ್ದಂಗಾಯ್ತು. ಆಮೇಲೆ ಅವಳ ಗಾಡಿ ಹಿಂದೆನೇ ಹೊರಟೆ. ನನ್ನ ಆಫೀಸ್ ದಾರಿನೇ ಮರೆತು ಬಿಟ್ಟೆ.
ಅವಳು ಮುಂದೆ ಒಂದು ಬೇಕರಿ ಹತ್ತಿರ ಗಾಡಿ ನಿಲ್ಲಿಸಿದಳು. ಗಾಡಿಯಿಂದ ಇಳಿದು ಆ ಹುಡುಗನ ಕಡೆ ತಿರುಗಿದಳು. ಪೂರ್ಣಚಂದ್ರನಂತೆ ಅವಳ ಮೊಗ, ದಂತದ ಗೊಂಬೆಗೆ ಇವಳೇ ಉಪಮಾನ. ಉಪಮೇಯ ಅನ್ನೋ ಅಣ್ಣವರ ಹಾಡಿನ ಸಾಲು ನೆನಪಾಯ್ತು. ಅಥವಾ ಅಂದ ಅನ್ನೋದು ನೋಡುವವರ ಕಣ್ಣಲ್ಲಿ, ಆರಾಧಿಸುವವರ ಮನಸ್ಸಲ್ಲಿ ಇರುತ್ತೆ ಅಂತಾರಲ್ಲ ಹಾಗೆ. ಒಟ್ನಲ್ಲಿ ನನ್ಗಂತೂ ಅವಳು ನಮ್ಮನೆ ದೇವರ ಮನೆ ಫೋಟೋದಲ್ಲಿರೋ ಲಕ್ಷ್ಮಿ ಥರಾನೇ ಕಾಣಿಸ್ತಿದ್ಲು. ಅವಳು ಆ ಹುಡುಗನ್ನ ಎತ್ಕೊಂಡು ಬೇಕರಿಗೆ ಹೋದಳು. ಅವನಿಗೆ ಏನೇನೋ ಬೇಕೋ ಕೊಡಿಸಿ ಕರೆದುಕೊಂಡು ಬಂದು ಗಾಡಿ ಮೇಲೆ ಕೂರಿಸಿ, ಈಗಲೇ ಬರ್ತೀನಿ, ಇಲ್ಲೇ ಕೂತಿರೋ ಸುಂದ್ರ, ಗಾಡಿ ಮೇಲೆ ಕೂತ್ಕೊಂಡು ಕಪಿ ಚೇಷ್ಟೆ ಆಡ್ಬೇಡ ಅಂತ ಹೇಳಿ ಮತ್ತೆ ಬೇಕರಿಗೆ ಹೋದಳು. ಬ್ರೆಡ್, ಚಾಕ್ಲೇಟ್ಸ್ ಏನೇನೋ ಒಂದು ಕವರ್ನಲ್ಲಿ ತಗೊಂಡು ಬಂದ್ಲು. ಈಗಿನ್ನೂ ಇಷ್ಟೊಂದು ತಿಂಡಿ ತಂದಿದ್ಲು, ಮತ್ತೆ ತರ್ತಿದ್ದಾಳಲ್ಲ ಅಂದ್ಕೊಂಡೆ. ಆದರೆ ಅವಳು ಅದನ್ನೆಲ್ಲ ತಗೊಂಡು ಜೊತೆಗೆ ಗಾಡಿಯಲ್ಲಿದ್ದ ಇನ್ನೊಂದು ಕವರ್ ತಗೊಂಡು ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಮಾಸಲು ಬಟ್ಟೆ ಹಾಕಿದ್ದ ಚಿಕ್ಕ ಹುಡುಗಿಗೆ ಕೊಟ್ಟಳು. ಆಗಲೇ ನನಗೆ ಆ ಚಿಕ್ಕ ಹುಡುಗಿ ಕಡೆ ಗಮನ ಹೋಗಿದ್ದು. ಆ ಹುಡುಗಿಯನ್ನ ನೋಡಿದರೆ ಅನಾಥೆ ಅನ್ಸುತ್ತೆ. ಈಗ ಗೊತ್ತಾಯ್ತು, ಇವಳು ಮೊದಲನೇ ಸಾರಿ ಬೇಕರಿಯಿಂದ ಹೊರಗಡೆ ಬರಬೇಕಾದರೆ ಆ ಹುಡುಗಿನ ನೋಡಿದಾಳೆ, ಅದಕ್ಕೆ ಮತ್ತೆ ಬೇಕರಿಗೆ ಹೋಗಿದ್ದು ಅಂತ. ಅವಳು ಆ ಹುಡುಗಿ ಜೊತೆ ಕಣ್ಣರಳಿಸಿ ಆ ಮಗುವಿನ ಕೆನ್ನೆಗಿಂಡುತ್ತಾ ಆತ್ಮೀಯತೆಯಿಂದ ಮಾತನಾಡುತ್ತಿದ್ದಳು. ಆಗಲೇ ಗೊತ್ತಾಯ್ತು, ನನ್ನ ಕನಸನ್ನ ನನಸಾಗಿಸೋಕೆ ನನ್ನ ಜೊತೆ ನಿಲ್ಲೋ ನನ್ನವಳು ಇವಳೇ ಅಂತ. ಹಾಗೆ ನನ್ನ ಅಪ್ಪ ಅಮ್ಮನ ಸೊಸೆ ಕಮ್ ಮಗಳು ಕೂಡ. ಮೊದಲೇ ಫಿಕ್ಸ್ ಆಗಿದ್ದೆ, ಆದರೂ ಆ ಕ್ಷಣದಲ್ಲೇ ಮತ್ತೆ ನಿರ್ಧರಿಸಿದೆ, ಈ ಜನ್ಮದಲ್ಲಿ ಮದುವೆ ಅಂತ ಆದರೆ ಅದು ಅವಳನ್ನೇ. ಸಾರಿ ಸಾರಿ, ಈ ಜನ್ಮಕ್ಕಷ್ಟೇ ಅಲ್ಲ, ನನಗೆ ಎಷ್ಟೇ ಜನ್ಮ ಇದ್ರೂ ನೀನೇ ನನ್ನ ಯಜಮಾನಿ ಕಣೆ ಹುಡುಗಿ ಎಂದು. ಅನಂತರ ಅವಳು ಅಲ್ಲಿಂದ ಹೊರಟಳು. ಆದರೆ ಮುಂದೆ ಸ್ವಲ್ಪ ದೂರದಲ್ಲೇ ಅವಳು ಗಾಡಿ ನಿಲ್ಲಿಸಿ ಎದುರುಗಡೆಯಿಂದ ಬರುತ್ತಿದ್ದ ಕಾರಲ್ಲಿದ್ದವರ ಜೊತೆ ಮಾತನಾಡುತ್ತಿದ್ದಳು. ಅರೆ, ಅವತ್ತು ನನ್ನ ಟೈಮ್ ಎಷ್ಟು ಚೆನ್ನಾಗಿತ್ತು ಅಂದರೆ ಅವಳ ಜೊತೆ ಮಾತನಾಡುತ್ತಿದ್ದದ್ದು ನನ್ನ ಫ್ರೆಂಡ್ ನವ್ಯ. ಆ ದೇವರಿಗೆ ಮನಸ್ಸಲ್ಲೇ ಒಂದು thanks ಹೇಳ್ದೆ, ನನ್ನವಳ ಡೀಟೇಲ್ಸ್ ಅಷ್ಟು ಸುಲಭವಾಗಿ ಸಿಗೋ ಹಾಗೆ ಮಾಡಿದ್ದಕ್ಕೆ. ಆಮೇಲೆ ಆ ಪುಟ್ಟ ಹುಡುಗಿ ಹತ್ತಿರ ಹೋದೆ. ನಿನ್ನ ಹೆಸರೇನು ಪುಟ್ಟ ಅಂದೆ. ಪ್ರೀತಿ ಎಂದಿತ್ತು ಆ ಮಗು. ನಿನ್ನ ಅಪ್ಪ ಅಮ್ಮ ಎಲ್ಲಿರೋದು ಅಂತ ಕೇಳಿದ್ದಕ್ಕೆ, ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಣ್ಣ, ಅಜ್ಜಿ ಇದ್ದಾರೆ ಅಷ್ಟೇ ಅಂದಳು. ಮತ್ತೆ ನೀನು ಎಷ್ಟನೇ ಕ್ಲಾಸ್ ಅಂದದ್ದಕ್ಕೆ, ನಾನು ಶಾಲೆಗೆ ಹೋಗಲ್ಲ ಅಣ್ಣ, ನಾಲ್ಕನೇ ಕ್ಲಾಸ್ವರೆಗೆ ಸರ್ಕಾರಿ ಶಾಲೆಗೆ ಹೋಗ್ತಿದ್ದೆ. ಆದರೆ ನನ್ನ ಅಜ್ಜಿಗೆ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಎರಡು ವರ್ಷದಿಂದ ಶಾಲೆಗೆ ಹೋಗ್ತಿಲ್ಲ.
ನನ್ನ ಅಜ್ಜಿ ಜೊತೆ ಅವರಿಗೆ ಹೂ ಮಾರೋಕೆ ಸಹಾಯ ಮಾಡೋಕೆ ಹೋಗ್ತೀನಿ ಎಂದಳು. ಮತ್ತೆ ಆ ಅಕ್ಕ ನಿಂಗೆ ಏನು ಹೇಳಿದ್ರು ಪುಟ್ಟ ಎಂದೆ. ಯಾರು? ಹೋ, ಸಂಯು ಅಕ್ಕನಾ? ಅವರು ನನಗೆ ಎರಡು ತಿಂಗಳ ಮುಂಚೆ ಹೂ ಮಾರುವಾಗ ಸಿಕ್ಕಿದ್ರು. ಆಗ ನೀನು ಶಾಲೆಗೆ ಹೋಗಲ್ವಾ ಪುಟ್ಟ ಅಂತ ಕೇಳಿದ್ರು. ಆಗ ನನ್ನ ಕತೆ ಕೇಳಿದ್ರು. ಆವಾಗಿಂದ ನಮ್ಮ ಮನೆ ಖರ್ಚನ್ನ ಅವರೇ ನೋಡ್ಕೋತಿದ್ದಾರೆ. ನನ್ನ ಶಾಲೆಗೂ ಮತ್ತೆ ಸೇರಿಸಿದ್ರು. ಇಷ್ಟು ದಿನ ರಜೆ ಇತ್ತಲ್ವಾ, ನಾಳೆಯಿಂದ ಶಾಲೆ ಇದೆ, ಅದಕ್ಕೆ ನನಗೆ ಸಮವಸ್ತ್ರ ಮತ್ತೆ ಪುಸ್ತಕಗಳನ್ನ ಕೊಟ್ಟು ಹೋದರು ಎಂದಳು. ನನಗೆ ನಿಜಕ್ಕೂ ನನ್ನವಳ ಬಗ್ಗೆ ಹೆಮ್ಮೆ ಅನಿಸಿತ್ತು. ಅಲ್ಲಿಂದ ಹೊರಟವನು ಮೊದಲು ಮಾಡಿದ್ದ ಕೆಲಸ ನವ್ಯಾಳಿಗೆ ಕಾಲ್ ಮಾಡಿ ಏನೋ ಹೇಳಿ ನನ್ನವಳ ಬಗ್ಗೆ ತಿಳಿದುಕೊಂಡದ್ದು. ಅವಳ ಬಗ್ಗೆ ಹಾಗೆ ಅವಳ ಆಸೆಗಳ ಬಗ್ಗೆ ತಿಳಿದುಕೊಂಡ ನಂತರ ಮನಸ್ಸಿಗೆ ನೆಮ್ಮದಿ ಎನಿಸಿತು. We are made for each other ಎಂದೆನಿಸಿತ್ತು. ಮರುದಿನವೇ ಅಪ್ಪ ಅಮ್ಮನ ಬಳಿ ಮಾತಾಡಿದೆ. ಅವರಿಗೆ ಹಿಂದಿನ ದಿನ ಅವರಿಗೆ ಹೇಳದೆ ಕೇಳದೆ ಹುಡುಗಿ ನೋಡೋಕ್ಕೆ ಹೋಗದೆ ಎಸ್ಕೇಪ್ ಆಗಿದ್ದಕ್ಕೆ ನನ್ನ ಮೇಲೆ ಉಸಿಕೋಪ ತೋರುತ್ತಿದ್ದವರು ನನ್ನ ಮಾತು ಕೇಳಿ ಸ್ವರ್ಗವೇ ಕೈಗೆ ಸಿಕ್ಕವರಂತೆ ಆಡುತ್ತಿದ್ದರು. ಹಾಗೆ ನನ್ನ ನಿರ್ಧಾರಕ್ಕೆ ಒಪ್ಪಿಗೆ ಸೂಚಿಸಿದರು. ನವ್ಯಾಳ ಸಹಾಯದಿಂದ ನನ್ನವಳ ತಂದೆಯನ್ನ ಭೇಟಿಯಾಗಿ ವಿಷಯ ತಿಳಿಸಿದೆ. ಅವರು ನಮ್ಮ ಮನೆಗೂ ಬಂದರು. ಅವರ ಅಭಿಪ್ರಾಯವನ್ನು ತಿಳಿಸಿರಲಿಲ್ಲ. ನಮ್ಮ ಮನೆಗೆ ಹುಡುಗಿ ನೋಡೋಕೆ ಬನ್ನಿ ಎಂದು ಹೇಳಿ ಹೋದರು. ಅವರು ಹೇಳಿದ್ದ ದಿವಸ ಅವರ ಮನೆಗೆ ಹೋದೆವು. ನನ್ನವಳು ನನ್ನ ಜೊತೆ ಮಾತಾಡಬೇಕು ಎಂದಳು. ಇಬ್ಬರು ಟೆರೆಸ್ಗೆ ಹೋದೆವು. ಅವಳು ಮಾತು ಶುರು ಮಾಡೋಕೆ ಮುಂಚೆ ನಾನೇ ಮಾತಾಡಿದೆ. ನಿಮಗೆ ನನ್ನ ಬಗ್ಗೆ ಅಲ್ಪ ಸ್ವಲ್ಪ ಹೇಳಿರ್ತಾರೆ ಅಂದ್ಕೋತೀನಿ ಸಂಯುಕ್ತ. ನಿಮ್ಮ ಹತ್ತಿರ ನಾನೊಂದು ಮುಖ್ಯವಾದ ವಿಚಾರ ಹೇಳಬೇಕು. ಆಮೇಲೆ ನೀವು ಯೋಚಿಸಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಾನೊಬ್ಬ ಅನಾಥ. ನನಗೆ ಹಾಗಂತ ಹೇಳಿಕೊಳ್ಳೋಕೆ ಇಷ್ಟ ಇಲ್ಲ. ಯಾಕಂದ್ರೆ ನನ್ನ ಸಾಕಿದ ಅಪ್ಪ ಅಮ್ಮ ನನಗೆ ಅವರ ಸ್ವಂತ ಮಗನಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟಿದ್ದಾರೆ. ನನ್ನ ಹೆತ್ತ ಅಪ್ಪ ಅಮ್ಮ ಯಾರು ಅಂತ ನನಗೆ ಗೊತ್ತಿಲ್ಲ. ನನಗೆ ತಿಳಿದ ಹಾಗೆ ನಾನು ತುಂಬ ಚಿಕ್ಕವನಿದ್ದಾಗಿಂದಲೂ ಆಶ್ರಮದಲ್ಲೇ ಇದ್ದದ್ದು. ನಮ್ಮ ಆಶ್ರಮ ನಡೆಸುತ್ತಿದ್ದವರು ಪ್ರಕಾಶ್ ಅಂತ, ತುಂಬ ಒಳ್ಳೆಯವರು. ನಾವು ಅಪ್ಪಾಜಿ ಅಂತ ಕರೀತಿದ್ವಿ. ಅವರು ಅಷ್ಟೇನೂ ಸ್ಥಿತಿವಂತರು ಅಲ್ಲ, ಆದರೂ ತಮ್ಮ ಸಂಬಳದಲ್ಲಿ ಆಶ್ರಮನ ಸರಿದೂಗಿಸುತ್ತಿದ್ದರು. ಅದೊಂದು ಬಾಡಿಗೆ ಕಟ್ಟಡ. ಆಶ್ರಮನೇ ಅವರಿಗೆ ಮನೆ ಆಗಿತ್ತು. ಆಗ ಅವರ ಆರೋಗ್ಯ ಸ್ವಲ್ಪ ಹದಗೆಟ್ಟಿತ್ತು. ಕೆಲಸಕ್ಕೆ ಹೋಗೋಕೆ ಕಷ್ಟ ಆಗ್ತಿತ್ತು. ನಮಗೆಲ್ಲ ಅಷ್ಟಾಗಿ ತಿಳಿತಿರ್ಲಿಲ್ಲ. ಕೆಲವರು ಇನ್ನೊಂದು ತಿಂಗಳಲ್ಲಿ ಆಶ್ರಮ ಖಾಲಿ ಮಾಡಬೇಕಂತೆ ಅಂತ ಮಾತಾಡಿಕೊಳ್ಳುತ್ತಿದ್ದರು. ನನ್ನ ಅದೃಷ್ಟ ಏನೋ ಚೆನ್ನಾಗಿತ್ತು. ಮಕ್ಕಳಿಲ್ಲದ ನನ್ನ ಅಪ್ಪ ಅಮ್ಮನಿಗೆ ನಾನೇ ಯಾಕೆ ಇಷ್ಟ ಆದೇನೋ ಗೊತ್ತಿಲ್ಲ. ನನ್ನ ದತ್ತು ತೆಗೆದುಕೊಂಡು ಕರೆದುಕೊಂಡು ಬಂದರು. ಆ ಆಶ್ರಮದ ಓನರ್ ಆಶ್ರಮದವರನ್ನೆಲ್ಲ ಹೊರಹಾಕಿದ್ರೆ ಅವರು ಎಲ್ಲಿರ್ತಾರೆ, ಹೇಗಿರ್ತಾರೆ ಅನ್ನೋ ಚಿಂತೆ ಯಾವಾಗಲೂ ನನ್ನ ಕಾಡ್ತಿತ್ತು.
ನನಗೇನೋ ಅಪ್ಪ ಅಮ್ಮ ಸಿಕ್ಕಿದ್ರು, ಆದರೆ ನನ್ನ ಎಷ್ಟೋ ಜನ ಅನಾಥರಿಗೆ ತಂದೆ ತಾಯಿ ಪ್ರೀತಿ ಅಂದರೆ ಏನು ಅಂತಾನೆ ಗೊತ್ತಿರಲ್ಲ. ಅವರ ಜೀವನದ ಭವಿಷ್ಯನೇ ಹಾಳಾಗುತ್ತೆ. ಅದಕ್ಕೆ ಆವತ್ತೇ ತೀರ್ಮಾನ ಮಾಡಿದೆ, ನಾನು ನನ್ನ ಸಂಪಾದನೆಯಲ್ಲಿ ಒಂದು ಅನಾಥಾಶ್ರಮ ತೆರೆದು ಎಷ್ಟೋ ಮಕ್ಕಳಿಗೆ ತಂದೆ ತಾಯಿ ಪ್ರೀತಿ ಕೊಡಬೇಕು, ಅವರಿಗೆ ಉತ್ತಮ ಭವಿಷ್ಯ ರೂಪಿಸಬೇಕು ಅಂತ. ನನ್ನಪ್ಪನದು ಒಂದು ಸಣ್ಣ ಕಂಪನಿ ಇತ್ತು. ನಮ್ಮ ಅದೃಷ್ಟ ಅದು ಚೆನ್ನಾಗಿ ಲಾಭ ಗಳಿಸಿ ಇನ್ನೂ ಉನ್ನತಕ್ಕೇರಿತು. ನಾನು ಬಿ ಎ ಮುಗಿಸಿ ಎಂ ಬಿ ಎ ಮಾಡಿ ಒಂದು ವರ್ಷ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡಿ ನಂತರ ನನ್ನ ಹೊಸ ಕಂಪನಿ ನೆರಳು ಟೆಕ್ನೋಸ್ ಶುರು ಮಾಡಿದೆ. ಹಗಲು ರಾತ್ರಿ ದುಡಿದೆ. ಯಾಕಂದ್ರೆ ನೆರಳು ಟೆಕ್ನೋಸ್ನ ಪೂರ್ತಿ ಲಾಭನ ಮಡಿಲು ಆಶ್ರಮ ಶುರು ಮಾಡಿ ಅದಕ್ಕಾಗಿ ಮೀಸಲಿಡೋಕೆ. ಇವತ್ತು ನನ್ನ ನೆರಳು ಟೆಕ್ನೋಸ್ ಇಂಡಿಯಾದ ಟಾಪ್ ಕಂಪನಿಗಳಲ್ಲೊಂದು. ನನ್ನ ಈ ಆಸೆಗೆ ಒತ್ತಾಸೆಯಾಗಿರೋ ನನ್ನ ಜೊತೆ ನನ್ನ ಎಲ್ಲ ಅನಾಥ ಮಕ್ಕಳಿಗೆ ತಾಯಿ ಸ್ಥಾನ ಕೊಡೋ ಹುಡುಗಿ ಸಿಗ್ತಾಳೆ ಅನ್ನೋ ನಂಬಿಕೆ ಇತ್ತು. ನೀನು ಸಿಕ್ಕಿದೆ ಕೂಡ. ನಿನ್ನ ಮೊದಲ ಬಾರಿ ನೋಡಿದಾಗಲೇ ಮನಸ್ಸು ಹೇಳಿತ್ತು ನೀನೇ ನನ್ನವಳೆಂದು. ಅವತ್ತೇ ನಿನ್ನ ಮಾತೃ ಹೃದಯದ ಪರಿಚಯವೂ ನನಗಾಗಿತ್ತು. ನಿನಗೂ ಕೂಡ ಇಂಥದ್ದೇ ಆಸೆ ಇದೆ. ಅದಕ್ಕಾಗಿಯೇ ಅವಶ್ಯಕತೆ ಇಲ್ಲದೆ ಇದ್ರೂ ಮೂರು ವರ್ಷದಿಂದ ದುಡಿತಿದ್ದೀಯಾ ಅಂತ ನನಗೆ ಗೊತ್ತು. ನಾನು ಅನಾಥ ಅನ್ನೋ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಒಪ್ತಾರೋ ಇಲ್ಲೋ ಅನ್ನೋ ಭಯ ಇತ್ತು. ಅದಕ್ಕೆ ಮೊದಲು ನಿನ್ನಪ್ಪಂಗೆ ವಿಷಯ ತಿಳಿಸಿದೆ. ಆದರೆ ಅವರು ಸಂತೋಷದಿಂದ ಒಪ್ಪಿದರು. ಈಗ ಹೇಳು ಸಂಯುಕ್ತ, ನನ್ನೆಲ್ಲ ಆಸೆಗೆ ಒತ್ತಾಸೆಯಾಗಿ, ನನ್ನ ಅಪ್ಪ ಅಮ್ಮನಿಗೆ ಮಗಳಾಗಿ, ನನ್ನ ಅನಾಥ ಮಕ್ಕಳಿಗೆ ನನ್ನ ಮಕ್ಕಳಿಗೆ ತಾಯಿಯಾಗಿ ಈ ಅನುರಾಗ್ಗೆ ಜೊತೆಯಾಗಿರೋಕೆ ನಿನಗೆ ಒಪ್ಪಿಗೆನಾ ಎಂದು ಕೇಳುತ್ತಾ ಅವಳ ಮುಂದೆ ಮಂಡಿಯೂರಿ ಕುಳಿತಿದ್ದೆ. ಅವಳ ಕಣ್ಣಂಚಿನಿಂದ ನೀರು ಜಾರಿ ನೆಲಕ್ಕೆ ಬಿತ್ತು. ನನ್ನೆದುರಿಗೆ ನನ್ನವಳು ಮಂಡಿಯೂರಿ ಕುಳಿತು ನನ್ನ ಕೈಗಳನ್ನ ಹಿಡಿದು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಳು, ಈ ಜನ್ಮಕ್ಕಷ್ಟೇ ಅಲ್ಲ, ಏಳೇಳು ಜನ್ಮಕ್ಕೂ ನಿಮ್ಮ ನೆರಳಾಗಿ, ನಿಮ್ಮ ಜೊತೆಯಾಗಿ, ನಿಮ್ಮ ಎಲ್ಲ ಕಷ್ಟ ಸುಖ ಹಂಚಿಕೊಂಡು ನಿಮ್ಮ ಅರ್ಧಾಂಗಿಯಾಗಿ ಇರ್ತೀನಿ ಅಂತ. ಇವತ್ತಿಗೆ ನಮ್ಮ ಮದುವೆಯಾಗಿ ಐದು ವರ್ಷ. ಮಡಿಲು ಆಶ್ರಮ ಶುರುವಾಗಿ ಮೂರುವರೆ ವರ್ಷಗಳು ಕಳೆದಿವೆ. ನಾನು ಮತ್ತೆ ನನ್ನವಳು ಮೂವತ್ತೆರಡು ಅನಾಥ. ಈಗ ಅನಾಥರಲ್ಲ, ಮಕ್ಕಳಿಗೆ ತಂದೆ ತಾಯಿ ಆಗಿದ್ದೇವೆ. ಹಾಗೆ ಹನ್ನೆರಡು ಜನ ವೃದ್ಧರಿಗೆ ಮಕ್ಕಳಾಗಿದ್ದೇವೆ. ಡಬಲ್ ಧಮಾಕ ಅಲ್ವಾ? ಇಷ್ಟೆಲ್ಲ ಸಾಧ್ಯ ಆಗಿದ್ದು ನನ್ನವಳಿಂದ. ನನ್ನವಳು ನನ್ನವಳು, ನನ್ನಲವ ಕದ್ದವಳು, ಮನುಷ್ಯರದಿಯ ಮಹಾಪಯಣದ ಈ ಬಾಳಿನ ಬೆಳಕಿವಳು, ಉಸಿರಿಗೆ ಉಸಿರಿವಳು, ಜೊತೆಗಾತಿಯೂ ಇವಳು, ಜೀವದ ಗೆಳತಿಯೂ ಇವಳು, ನನ್ನವಳು, ಬದುಕಿಗೆ ರಂಗು ಬಳಿದವಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.